ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಗಿರವರಿಂದ ಗಂಡನಿಗೆ ತಕ್ಕ ಹೆಂಡತಿ ಸುಂದರ ಸಾಮಾಜಿಕ ಹಾಸ್ಯಭರಿತ ನಾಟಕ 75ನೇ ಪ್ರಯೋಗದ ಸಂಭ್ರಮಾಚರಣೆಯನ್ನು ಇದೇ ಜುಲೈ 12ರಂದು ಮಧ್ಯಾಹ್ನ 2:30ಕ್ಕೆ kalburgi ನಗರದ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ನಾಟಕದ ಮಾಲೀಕರಾದ ಪಾಪು ಕಲ್ಲೂರ್ರವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
kalburgi ಮಹಾನಗರದಲ್ಲಿ ಪ್ರದರ್ಶನ ಆಗ್ತಾರೋ ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಸಂಸ್ಥೆಯ ಮಾಲೀಕರು. ಕಳೆದ ಒಂದೂವರೆ ತಿಂಗಳಿಂದ ನಾವು kalburgi ಮಹಾನಗರದಲ್ಲಿ ದಿವಂಗತ ಮಹೇಶ್ ಕಲ್ಲೋಳ್ ವಿರಚಿತ ಗಂಡನಿಗೆ ತಕ್ಕ ಹೆಂಡತಿ ಅನ್ನೋ ನಾಟಕವನ್ನು ಪ್ರದರ್ಶನ ಮಾಡ್ತಾ ಬಂದಿದ್ದೀವಿ. ನಾಳೆ ಶನಿವಾರ ಅಂದರೆ ದಿನಾಂಕ 12/7/2025 ಶನಿವಾರದಂದು ಈ ನಾಟಕ ಯಶಸ್ವಿ 75 ಪ್ರಯೋಗಗಳನ್ನು ಪೂರೈಸ್ತಾ ಇದೆ. ಅದಕ್ಕೋಸ್ಕರನೇ 75ನೇ ಪ್ರಯೋಗದ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ನಾಟಕಕ್ಕೆ ವಿಶೇಷ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. kalburgi ಜಿಲ್ಲಾ ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳಾದಂಥ ಫೌಜಿಯಾ ಮೇಡಮ್ ಅವರು ಬರ್ತಾ ಇದ್ದಾರೆ, ಹಾಗೂ ಕಮಿಷನರ್ ಸರ್ ಬರ್ತಾ ಇದ್ದಾರೆ, ಹಾಗೂ ದೇಶ್ಮುಖ್ ಸರ್ ಅವರು ಬರ್ತಾ ಇದ್ದಾರೆ. ಸಾಕಷ್ಟು ಜನ ಗಣ್ಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ನಮ್ಮ ಸಂಸ್ಥೆ ಈಗಾಗಲೇ ಒಂದೂವರೆ ತಿಂಗಳಿಂದ kalburgiಯಲ್ಲಿ ನಾಟಕ ಪ್ರದರ್ಶನ ನೀಡ್ತಾ ಇದೆ. ಎಷ್ಟು ಜನ ನಾಟಕ ನೋಡಿದಾರೋ ಎಲ್ಲರೂ ಕೂಡ ಹೆಚ್ಚಿನ ಪ್ರಶಂಸೆಯನ್ನು ಈ ನಾಟಕ ನೀಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ನಾಟಕಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೋಸ್ಕರನೇ ನಾವು 50% ಡಿಸ್ಕೌಂಟ್ ಅಂದರೆ ಕೇವಲ ಟಿಕೆಟ್ ದರ 60 ರೂಪಾಯಿನ ಮಾಡಿದ್ದೀವಿ ಮಹಿಳೆಯರಿಗೆ. ಸಾಕಷ್ಟು ಜನ ಮಹಿಳೆಯರು ಕುಟುಂಬ ಸಮೇತರಾಗಿ ಈ ನಾಟಕವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಡಬಲ್ ಮೀನಿಂಗ್ ಡೈಲಾಗ್ಸು, ದ್ವಂದ್ವಾರ್ಥ ಪದ, ಅಶ್ಲೀಲ ಸಂಭಾಷಣೆ, ಅಶ್ಲೀಲ ಡ್ಯಾನ್ಸ್ ಯಾವುದೂ ಇಲ್ಲ. ಗಂಡನಿಗೆ ತಕ್ಕ ಹೆಂಡತಿ ನಾಟಕ ಈಗಾಗಲೇ kalburgi ಜಿಲ್ಲೆಯಾದ್ಯಂತ ಸದ್ದು ಮಾಡ್ತಾ ಇದೆ. ಯಶಸ್ವಿ 75 ಪ್ರಯೋಗಗಳನ್ನು ಪೂರೈಸ್ತಾ ಇದೆ. ಅದೊಂದು ನಿಮಿತ್ತವಾಗಿ ಈ ನಾಟಕ ಕೂಡ ಇನ್ನೇನು ಕೆಲವೇ ಕೆಲವು ದಿನಗಳು ಮಾತ್ರ ಇರುತ್ತೆ. ಮುಂದಿನ ಬದಲಾವಣೆಯಾಗಿ ಹಲವಾರು ಹೊಸ ಹೊಸ ನಾಟಕಗಳನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಮುಂದಿನ ಬದಲಾವಣೆ ನಾಟಕ ದಿವಂಗತ ಕೃಷ್ಣಮೂರ್ತಿ ಶಾಸ್ತ್ರಿಯವರು ರಚನೆ ಮಾಡಿರುವಂಥ ಸೌಡಿಲ್ಲದ ಸಾಹುಕಾರ ಅರ್ಥಾತ್ ನಾ ಡ್ರೈವರ ಅಕಿನ್ನನ ಲವರ್ ಎನ್ನೋ ಹಾಸ್ಯಭರಿತ ನಾಟಕವನ್ನು ನಾವು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹೆಂಡತಿಗೆ ತಕ್ಕ ಗಂಡ, ಗಂಡನಿಗೆ ತಕ್ಕ ಹೆಂಡತಿ.
ಹೆಂಡತಿಗೆ ತಕ್ಕ ಗಂಡ ನಾಟಕ ಒಳ್ಳೆದಿದೆ.
ಸರ್, ನಾಟಕ ಹೇಗಿತ್ತು ಸರ್?
ಸೂಪರ್.